Hi everyone, welcome to Anusuya Academy Maths Classes YouTube channel. So this is Mamata. ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಾವು ಮ್ಯಾಥ್ಸ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂಥ ಎಕ್ಸಸೈಸ್ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ತಾ ಅಪ್ಲೋಡ್ ಮಾಡ್ತಿದೀವಿ.
ಆದ್ರೆ ನಾನ್ ಇವತ್ತು ಮ್ಯಾಥ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಜೂನ್ ಎಂಟರಂದು ಶ್ಯಾಗಲೆ ಗ್ರಾಮದಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ನಡೆದ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮೂಡಿ ಬಂತು ಅಂತ ಹೇಳ್ತೀನಿ. ನಿಜವಾಗ್ಲೂ ಫ್ರೆಂಡ್ಸ್, ನಮ್ಮ ಸಂಸ್ಕೃತಿಯಲ್ಲಿ ಗುರುವಿಗೆ ಎಂತಹ ಮಹತ್ತರ ಸ್ಥಾನವಿದೆ ಎಂಬುದಕ್ಕೆ ನಮ್ಮ ಊರಿನಲ್ಲಿ ನಡೆದ ಕಾರ್ಯಕ್ರಮವೇ ಸಾಕ್ಷಿ ಅಂತ ಹೇಳ್ಬೋದು. ಆ ಸಂತೋಷದ ಕ್ಷಣಗಳು ಹೇಗಿದ್ವು ಅಂತ ನೀವೇ ನೋಡಿ ಫ್ರೆಂಡ್ಸ್.
ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲ್ಲಿ ಕಣ್ಣೀರ.
ಈ ಶಾಲೆ ಪ್ರಾರಂಭವಾಗಿ ಸುಮಾರು ನಲವತ್ತೆರಡು ವರ್ಷಗಳೇ ಆಯ್ತು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ಪೂರ್ವ ಸಿದ್ಧತೆಗಳು ಹೇಗ್ ನಡೆದ್ವು ಅಂತ ನೀವೇ ನೋಡಿ ಫ್ರೆಂಡ್ಸ್. ನೀವೆಲ್ಲ ನೋಡ್ತಾ ಇರ್ಬೋದು friends, tractor J C B ಅನ್ನ ತರಿಸಿ ಶಾಲಾ ಸುತ್ತಮುತ್ತ ಸ್ವಚ್ಛಗೊಳಿಸಿರೋದು. ಹಾಗೆ ಎಲ್ಲ ಕೆಲಸದಲ್ಲೂ ಶಾಲಾ ಮುಖ್ಯಸ್ಥರು, ಹಿರಿಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಪಾಲ್ಗೊಂಡಿರುವುದನ್ನ ನೀವು ನೋಡ್ಬೋದು. ಒಂದು ಖುಷಿಯ ವಿಚಾರ ಏನಂದ್ರೆ, ಸಾವಿರದ ಒಂಬೈನೂರ ಎಂಬತ್ ಮೂರಲ್ಲಿ ಇರ್ತಕ್ಕಂಥ ಬ್ಯಾಚ್ನವರೆಗೂ ಸಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ತಮಗಾದಷ್ಟು ಹಣ ಸಹಾಯವನ್ನು ಮಾಡಿದ್ದಾರೆ ಈ ಎಲ್ಲಾ ಕೆಲಸಗಳಿಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ಇರೋರೆಲ್ಲ ಒಂದು ದಿನ ಮುಂಚೆನೆ ಶಾಲೆ ಆವರಣದಲ್ಲಿ ಸೇರಿ ಎಲ್ಲದನ್ನು ಸಹ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಪೂರ್ವ ಸಿದ್ಧತೆಗಳ ನಂತರ ಸಂತೋಷದ ಕ್ಷಣಗಳು ಹೇಗ್ ನಡೆದ್ವು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ.
ಫ್ರೆಂಡ್ಸ್, ನೀವೆಲ್ಲ ನೋಡ್ಬೋದು ಇಲ್ಲಿ ಸ್ವಾಗತನೇ ಅದ್ದೂರಿಯಾಗಿತ್ತು. ಎಲ್ಲಾ ಶಿಕ್ಷಕರನ್ನು ಮೆರವಣಿಗೆಯ ಮೂಲಕ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಸ್ವಾಗತಿಸ್ತಾ ಇರೋದನ್ನ ನೀವೆಲ್ಲ ನೋಡ್ಬೋದು. ಎಸ್ಪೆಷಲಿ ನಾನ್ ಕಂಡಂತ ದೃಶ್ಯ ಇಲ್ಲಿ ಏಯ್ಟೀಸ್ ನೈಂಟೀಸ್ ಬ್ಯಾಚ್ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂತೋಷಕ್ಕೆ ಪದಗಳೇ ಇಲ್ಲ ಅಂತ ಹೇಳ್ಬೋದು. ಹೇಗೆ ನೋಡ್ತಾ ಇರಿ, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತ. ಇದು ಇದು ಕೇವಲ ಸಂತೋಷ ಅಲ್ಲ, ಸವಿ ನೆನಪುಗಳನ್ನ ಮೆಲುಕು ಹಾಕಿದ ಕ್ಷಣಗಳು ಅಂತ ಹೇಳ್ಬೋದು.
ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಗುರುಗಳನ್ನ ಸ್ವಾಗತಿಸಿದ ನಂತರ ನಾಡಗೀತೆ ಮುಖಾಂತರ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು.
ಫ್ರೆಂಡ್ಸ್, ಇದಾದ ನಂತರ ಗುರುವಂದನೆ ಹಾಗೂ ಉದ್ಘಾಟನೆ ಎಲ್ಲ ಕಾರ್ಯಕ್ರಮ ಹೇಗ್ ನಡ್ಸ್ಕೊಟ್ರು ಅಂತ ನೀವೇ ನೋಡಿ.
ಇಂತಹ ಒಂದು ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆಯ ಸೇತುವೆಯಾಗಿರುವಂತಹ ಅಕ್ಷರದ ಬೀಜ ಬಿತ್ತಿದ ಗುರುಗಳಿಗೆ ಗುರುವಂದನೆ ಸಮರ್ಪಿಸುವುದರೊಂದಿಗೆ ಈ ಗುರು ಋಣವನ್ನ ಕಿಂಚಿತ್ತಾದರೂ ತೀರಿಸೋಣ ಅನ್ನುವಂತಹ ಬಯಕೆ ನಮ್ಮೆಲ್ಲರದು. ಈ ಗುರು.
ನಮ್ಮ ಬಲವೆಂದಿಗೂ ಬೆಸೆದಿರಲಿ ಬಂಧ ಎಂದೆಂದಿಗೂ ಮುಡುಪಾಗಲಿ ಪ್ರಾಣ.
ಇವರನ್ನ ನಾನು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇನೆ.
ಯನ್ನು ತೋರಿಸುತ್ತದೆ.
ಅದ್ರ ಜೊತೆಗೆ ಆ ಬ್ಯಾಚ್.
ಸದಾ ಕ್ರಿಯಾಶೀಲವಾಗಿರುವ ತಾವು ಹಾಗೂ ತಮ್ಮ ಕುಟುಂಬದ ವರ್ಗದವರು ಸುಖ, ಶಾಂತಿ, ಆಯುರಾರೋಗ್ಯದಲ್ಲಿರಲು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಿಮಗೆ ಗುರುವಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ಫ್ರೆಂಡ್ಸ್, ಈ ಫಂಕ್ಷನ್ ಎಷ್ಟು ಯಶಸ್ವಿಯಾಗಿ ಮೂಡಿ ಬಂತು ಅನ್ನೋದಕ್ಕೆ ಕೆಲವೊಂದು ಮೆಸೇಜಸ್ ತೋರಿಸ್ತೀನಿ ನೋಡಿ. ಫಂಕ್ಷನ್ ಆದ್ಮೇಲೆ ಗ್ರೂಪ್ ಅಲ್ಲಿ ಯಾವ ರೀತಿ ಮೆಸೇಜಸ್ ಮಾಡಿದಾರೆ, ಇದೆಲ್ಲ ಮೆಸೇಜಸ್ಸು ಆ ಫಂಕ್ಷನ್ ಆರ್ಗನೈಸರ್ಗೆ ಎಲ್ಲರೂ thanks ಹೇಳ್ತಾ ಇರೋದು. ನಾನು ಕೂಡ ಈ ಫಂಕ್ಷನ್ ಅಲ್ಲಿ ಭಾಗವಹಿಸಿದ್ದು ನನಗೆ ತುಂಬಾನೇ ಸಂತೋಷ ಕೊಟ್ಟಿದೆ. Guys, please don't forget to like, share and subscribe to my channel. Thank you.